ಒಂದು ಟೀಚರ್ ಹಾಗೂ ಸ್ಟೂಡೆಂಟ್ ಅಂದ್ರೆ ಏನು? ಒಬ್ರು ಟೀಚರ್ ತನ್ನಲ್ಲಿರೋ ನಾಲೆಜ್ ಹಾಗೂ ತಿಳುವಳಿಕೆ ಒಬ್ಬ ಸ್ಟೂಡೆಂಟ್ ಗೆ ಪ್ರೊವೈಡ್ ಮಾಡ್ತಾರೆ. ಅಂಡ್ ಇದರಿಂದ ಕೆಲವು ಸ್ಟೂಡೆಂಟ್ ಸಕ್ಸಸ್ ಗೆ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಇವರು ಕೂಡ ಕಾರಣ ಆಗಿರ್ತಾರೆ. ಆದ್ರೆ ಈ ಕೇಸಲ್ಲಿ ಎಲ್ಲಾನು ಉಲ್ಟಾ. ಯಾಕೆಂದ್ರೆ ಒಬ್ರು ಟೀಚರ್ ತನ್ನ ಸ್ಟೂಡೆಂಟ್ ಲೈಫ್ ಅನ್ನೇ ಹಾಲ್ ಮಾಡೋಕೆ ಹೊರಟಿರ್ತಾರೆ. ಅಂಡ್ ಈ ಕೇಸಲ್ಲಿ ಒಂದು ಟ್ವಿಸ್ಟ್ ಕೂಡ ಬರುತ್ತೆ. ಇವರದ್ದು ಒಂದು ವಿಡಿಯೋ ಸಿಗುತ್ತೆ. ಆ ವಿಡಿಯೋ ಇವರ ಕೇಸನ್ನೇ ಉಲ್ಟಾ ಮಾಡಿ ಹಾಕುತ್ತೆ. ಇಷ್ಟಕ್ಕೂ ಆ ವಿಡಿಯೋದಲ್ಲಿ ಏನಿತ್ತು, ಆ ಫೀಮೇಲ್ ಟೀಚರ್ ಆ ಹುಡುಗನ ಹತ್ರ ಏನ್ ಮಾಡಿದ್ಲು, ಶುರು ಮಾಡೋಣ. ಈ ಕತೆ ನಾರ್ತ್ ಇಂಡಿಯಾದ ಗುರುಗ್ರಾಮ್ ಅನ್ನೋ ಊರಲ್ಲಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶುರುವಾಗುತ್ತೆ. ಅಲ್ಲಿ ಇರೋ ಒಬ್ಬ ಹುಡುಗ ಓದೋದ್ರಲ್ಲಿ ತುಂಬಾ ವೀಕ್ ಇರ್ತಾನೆ. ಆದ್ರೆ ಅವನು ತುಂಬಾನೇ ಹ್ಯಾಂಡ್ಸಮ್ ಆಗಿರ್ತಾನೆ. ಅವನ ಕ್ಲಾಸ್ ಅಲ್ಲಿರೋ ಎಲ್ರಿಗಿಂತ ವಯಸ್ಸಿನಲ್ಲಿ ದೊಡ್ಡವನ್ ತರ ಕಾಣ್ತಾ ಇರ್ತಾನೆ. ಇವನು ಕಷ್ಟಪಟ್ಟು ಓದಿದ್ರು ಇವನು ಫೇಲ್ ಆಗ್ತಾ ಇದ್ದ. ಇವನಿಗೆ ಭಯ ಆಗ್ಲಿಕ್ಕೆ ಶುರುವಾಗಿರುತ್ತೆ, ನಾನು ಈ ಸಲ ಕೂಡ ಒಳ್ಳೆ ಮಾರ್ಕ್ಸ್ ಬರ್ಲಿಲ್ಲ ಅಂತಂದ್ರೆ ನನ್ನ ಪೇರೆಂಟ್ಸ್ ನನಗೆ ಬೈಬೋದು ಅಂತ. ಇನ್ನೊಂದ್ ಸೈಡ್ ಆ ಟೀಚರ್ ಅವನು ಓದ್ತಿದ್ದ ಅದೇ ಸ್ಕೂಲಲ್ಲಿ ಟೀಚರ್ ಆಗಿರ್ತಾಳೆ. ಹಾಗೆ ಇವರಿಗೆ ಮದ್ವೆ ಕೂಡ ಆಗಿರುತ್ತೆ. ಇವರ ವಯಸ್ಸು ನಲ್ವತ್ತು ವರ್ಷ ಆಗಿರುತ್ತೆ. ಇಲ್ಲಿ ಆ ಟೀಚರ್ ಅವರ ಮ್ಯಾರೇಜ್ ಲೈಫ್ ಅಲ್ಲಿ ಅಷ್ಟು ಖುಷಿಯಾಗಿ ಇರಲ್ಲ. ಇನ್ the sense ಇವರು ಮದುವೆ ಆಗಿ ಹದ್ನಾಲ್ಕು ವರ್ಷ ಆದ್ರೂನು ಕೂಡ ಇವರ ಪರ್ಸನಲ್ ವಿಚಾರದಲ್ಲಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಒಂದಿನ ಬೆಳಿಗ್ಗೆ ಇವರಲ್ಲಿ ಜೋರಾದ ಜಗಳ ಆಗುತ್ತೆ. ಅವಾಗ ಜೂನ್ದು ರಜೆ ಕೂಡ ಇರುತ್ತೆ. ಅಂಡ್ ಆ ಟೀಚರ್ ಆ ಹುಡುಗನಿಗೆ ಕಾಲ್ ಮಾಡಿ, ನನ್ಗೆ ಗೊತ್ತು ನೀನ್ ಕಡಿಮೆ ಮಾರ್ಕ್ಸ್ ಬರ್ತಾ ಇದ್ದೆ, ನಾನು ಹೇಳಿದ ತರ ನೀನ್ ಮಾಡಿದ್ರೆ ನಿನ್ಗೆ ಒಳ್ಳೆ ಮಾರ್ಕ್ಸ್ ಬರ್ಬೋದು ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದ ಆ ಹುಡುಗ ಅವಳ ಮನೆಗೆ ಹೋಗ್ಲಿಕ್ಕೆ ಒಪ್ಪುತ್ತಾನೆ. ಆ ಹುಡುಗ ಅವಳ ಮನೆಗೆ ಹೋಗ್ತಾನೆ. ಹೋಗಿ ಅವನು ಗಮನಿಸ್ತಾನೆ, ಆ ಮನೆಯಲ್ಲಿ ಇವರ ಬಿಟ್ಟು ಯಾರು ಕೂಡ ಇರಲ್ಲ. ಇದಾದ್ಮೇಲೆ ಆ ಟೀಚರ್ ಇವನನ್ನು ಸೋಫಾ ಮೇಲೆ ಕೂರಿಸ್ಕೊಂಡು, ನೋಡು ನಾನು ಹೇಳಿದ ತರ ಮಾಡಿದ್ರೆ ನಂಗೆ ಎಕ್ಸ್ಟ್ರಾ ಮಾರ್ಕ್ಸ್ ಕೊಡ್ತೀನಿ, ನೀನು ಯಾವತ್ತೂ ಫೇಲ್ ಆಗಲ್ಲ ಅಂತ ಹೇಳ್ತಾಳೆ. ಈ ಮಾತಿಂದ ಆ ಸ್ಟೂಡೆಂಟ್ ಅವಳು ಹೇಳಿದ ಎಲ್ಲಾ ಮಾತಿಗೂ ಕೂಡ ಹಾ ಅಂತ ಹೇಳ್ತಾನೆ. ಆಗ ಆ ಟೀಚರ್, ನೀನು ನನ್ನ ನೀಡ್ಸ್ ಅನ್ನು ಫುಲ್ಫಿಲ್ ಮಾಡ್ಬೇಕು, ನಡಿ ಬೆಡ್ರೂಮ್ಗೆ ಅಂತ ಹೇಳ್ತಾಳೆ. ಆಗ ಆ ಹುಡುಗ, ನಾನು ಆತರ ಎಲ್ಲ ಮಾಡಲ್ಲ ಅಂತ ಹೇಳ್ತಾನೆ. ಆಗ ಟೀಚರ್ ಅವನನ್ನು ಫೋರ್ಸ್ ಮಾಡಿ ಕನ್ವಿನ್ಸ್ ಮಾಡಿ ಒಪ್ಪಿಸ್ತಾಳೆ. ಇಬ್ರು ಕೂಡ ಒಂದು ಗಂಟೆ ಅದೇ ರೂಮ್ ಅಲ್ಲಿ ಕಳೀತಾರೆ. ಇದರಿಂದ ಇಬ್ರಿಗೂ ಖುಷಿ ಸಿಗುತ್ತೆ. ಟೀಚರ್ಗೆ ಅವಳ ಗಂಡನಿಂದ ಸಿಗದೆ ಇರೋದು ಈ ಸ್ಟೂಡೆಂಟ್ ಇಂದ ಸಿಕ್ಕಿದೆ ಅನ್ನೋ ಖುಷಿ, ಅಂಡ್ ಸ್ಟೂಡೆಂಟ್ ಗೆ ಕ್ಲಾಸ್ ಅಲ್ಲಿ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗುತ್ತೆ ಅನ್ನೋ ಖುಷಿ. ಕೆಲವು ದಿನ ಇದೇ ತರ ನಡೆಯುತ್ತೆ. ಆಮೇಲೆ ರಜೆ ಮುಗಿದು ಕ್ಲಾಸಸ್ ಕೂಡ ಶುರು ಆಗುತ್ತೆ. ಇವರಿಬ್ಬರ ರಿಲೇಶನ್ಶಿಪ್ ನಿಂದ ಟೀಚರ್ ಸ್ಟೂಡೆಂಟ್ ಗೆ ಎಕ್ಸ್ಟ್ರಾ ಮಾರ್ಕ್ಸ್ ಕೂಡ ಕೊಡ್ತಾಳೆ. ಈ ಟೀಚರ್ ಅವಳ ಗಂಡ ಮನೆಯಲ್ಲಿ ಇಲ್ಲದೆ ಇರುವಾಗ ಇವನಿಗೆ ಕಾಲ್ ಮಾಡಿ ಕರಿತಾ ಇದ್ಲು. ಮಾರ್ಕ್ಸ್ ಅನ್ನೋ ಕಾರಣದಿಂದ ಆ ಹುಡುಗ ಕೂಡ ಇವಳ ಎಲ್ಲಾ ಮಾತನ್ನು ಕೇಳ್ತಾ ಇದ್ದ. ಇದರಿಂದ ಇವನಿಗೆ ಕೂಡ ಗೊತ್ತಿರಲಿಲ್ಲ ಮುಂದೆ ಇದರಿಂದ ಇವನ ಲೈಫ್ ಅಲ್ಲಿ ಏನಾಗ್ಲಿಕ್ಕೆ ಹೊರಟಿದೆ ಅಂತ. ತುಂಬಾ ಸಲ ಸಿಕ್ಕಿದ್ಮೇಲೆ ಟೀಚರ್ಗೆ ಅನ್ಸುತ್ತೆ, ಇವನು ತುಂಬಾ ಸಲ ಬರ್ತಾ ಇದ್ರೆ ನನ್ನ ಗಂಡನಿಗೆ ಡೌಟ್ ಬರ್ಬೋದು ಅಂತ. ಇದರ ನಂತರ ಇವರಿಬ್ರು ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಹೋಟೆಲ್ ರೂಮ್ ಬುಕ್ ಮಾಡ್ತಾರೆ. ಅಂಡ್ ಇದೇ ಹೋಟೆಲ್ ಅಲ್ಲಿ ಇವರ ಕ್ಲಾಸಸ್ ಮುಗಿದ ನಂತರ ಇವರಿಬ್ರು ರೆಗ್ಯುಲರ್ಲಿ ಹೋಗ್ತಾ ಇದ್ರು. ಆ ಟೀಚರ್ ರಿಸೆಪ್ಷನ್ ಅಲ್ಲಿ ಇವನು ಇವಳ ಸಂಬಂಧಿಕ ಎಂದು ಹೇಳಿ ರೂಮ್ಗೆ ಹೋಗ್ತಾ ಇದ್ರು. ಈ ವಿಷಯದ ಬಗ್ಗೆ ಅವಳ ಗಂಡನಿಗೂ ಕೂಡ ಡೌಟ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಇದರ ನಂತರ ಇವರಿಬ್ಬರ ನಡುವೆ ಜಗಳ ಕೂಡ ಆಗುತ್ತೆ.
ಜೋರಾದ ಜಗಳ ಆಗಿ ಇಬ್ರು ಸಪರೇಟ್ ಕೂಡ ಆಗ್ತಾರೆ. ಈ ಫಿಮೇಲ್ ಟೀಚರ್ ಇವಳು ಬೇರೆನೆ ಮನೆ ಮಾಡಿ ಇರೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಂಡ್ ಇಲ್ಲಿ ಕೂಡ ಆ ಹುಡುಗ ಬರೋಕೆ ಸ್ಟಾರ್ಟ್ ಮಾಡ್ತಾನೆ. ಇವರಿಬ್ರು ಸಿಕ್ಕಿ ಜೂನ್ ನಿಂದ ಸೆಪ್ಟೆಂಬರ್ ವರೆಗೂ ತುಂಬಾ ತಿಂಗಳು ಆಗಿರುತ್ತೆ. ಈ ಟೀಚರ್ಗೆ ಅನ್ಸುತ್ತೆ, ಈ ಹುಡುಗ ಯಾರಿಗಾದ್ರೂ ಹೇಳ್ಬಿಟ್ರೆ ನನ್ನ ಜೀವನವೇ ಹಾಳಾಗುತ್ತೆ ಅಂತ. ಆ ಹುಡುಗನ ಹತ್ರ ಹೇಳ್ತಾಳೆ, ಸಾಕು, ಇದು ಇಲ್ಲಿಗೆ ನಿಲ್ಸೋಣ. ಈ ವಿಷಯದ ಬಗ್ಗೆ ಇವರಿಬ್ರಿಗೂ ಜಗಳ ಆಗುತ್ತೆ. ಇವನು ಕೋಪದಲ್ಲಿ ಯಾರಿಗಾದ್ರೂ ಹೇಳ್ಬಿಡ್ಬೋದು ಅಂತ ಇವಳಲ್ಲಿ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕಿಂತ ಮುಂಚೆ ನಾನೇ ಹೋಗಿ ಕಂಪ್ಲೇಂಟ್ ಕೊಡುವ ಅಂತ ಇವಳು ಗುರುಗ್ರಾಮದ್ದು ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ. ಏನಂದ್ರೆ, ನನ್ನ ಸ್ಟೂಡೆಂಟ್ ನನ್ ಮೇಲೇನೆ ಫೋರ್ಸ್ ಮಾಡ್ತಾ ಇದ್ದಾನೆ, ಫೋರ್ಸ್ ಮಾಡಿ ರೇಪ್ ಅಟೆಂಪ್ಟ್ ಕೂಡ ಮಾಡ್ತಾ ಇದ್ದಾನೆ ಅಂತ. ಈ ಹುಡುಗನ ಮೇಲೆ ಕೇಸ್ ಕೂಡ ಆಗುತ್ತೆ. ಅಂಡ್ ಇವನು ಅರೆಸ್ಟ್ ಕೂಡ ಆಗ್ತಾನೆ. ಅಂಡ್ ಇವನ ಫೋನ್ ಅಲ್ಲಿ ಒಂದು ವಿಡಿಯೋ ಸಿಗುತ್ತೆ. ಆ ಹುಡುಗ ಇದನ್ನೆಲ್ಲ ಅವನ ಫಾದರ್ಗೆ ಹೇಳ್ತಾನೆ. ಅವನ ಫಾದರ್ಗೆ ಇವರ ಇಂಟಿಮೇಟ್ ವಿಡಿಯೋವನ್ನು ತೋರಿಸ್ತಾನೆ. ಅದನ್ನ ನೋಡಿ ಅವನ ತಂದೆಗೆ ಶಾಕ್ ಆಗುತ್ತೆ, ನಾಚಿಕೆ ಕೂಡ ಆಗುತ್ತೆ ಅಂಡ್ ಕೋಪ ಕೂಡ ಬರುತ್ತೆ. ಇದನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಆ ಟೀಚರ್ ಇವನಲ್ಲಿ ಫೋರ್ಸ್ ಮಾಡಿ ಮಾಡಿಸ್ತಾ ಇದ್ಲು, ಇದರಲ್ಲಿ ಟೀಚರ್ದೇ ತಪ್ಪು ಅಂತ. ಅಂಡ್ ಈ ಟೀಚರ್ ನ ಅರೆಸ್ಟ್ ಕೂಡ ಮಾಡ್ತಾರೆ. ಇವಳಿಗೆ ಐದು ವರ್ಷ ಶಿಕ್ಷೆ ಕೂಡ ಆಗುತ್ತೆ. ಇಷ್ಟರವರೆಗೂ ಮೂರು ಸಲ ಬೇಲ್ ಅಪ್ಲೈ ಕೂಡ ಮಾಡ್ತಾರೆ, ಆದ್ರೆ ಸಿಗ್ತಾ ಇಲ್ಲ. ನೀವೇನ್ ಅನ್ಕೋತೀರ, ಇದರಲ್ಲಿ ಯಾರ್ದು ತಪ್ಪು? ಕಮೆಂಟ್ ಮಾಡಿ ತಿಳಿಸಿ. ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ tata, bye bye, see you.